ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಾನು ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಬಂದಿರುವಂಥ ವಿಷಯ, ನಮ್ಮ ದೇಹಕ್ಕೆ ಆಗುವಂಥ ಗಂಭೀರ ಸಮಸ್ಯೆಗಳೇನಿದೆ ಅವೆಲ್ಲವೂ ಒಂದೊಂದು ಸಿಂಪ್ಟಮ್ಸ್ ಕೊಟ್ಕೊಂಡು ಅವೆಲ್ಲ ಒಂದೊಂದು ಒಂದೊಂದು ಇಂಡಿಕೇಟರ್ ಥರ ಯಾವುದಾದ್ರೂ ಒಂದು ಸೂಚನೆಯನ್ನು ಕೊಟ್ಕೊಂಡು ಬರುತ್ತೆ. ಆ ಸೂಚನೆಯನ್ನು ಕಡೆಗಣಿಸಿದ್ರೆ ಅದು ನಮಗೆ ಬಹಳ ಗಂಭೀರವಾದ ಸಮಸ್ಯೆ ತಂದುಕೊಡುತ್ತೆ. ಯಾವ ಯಾವ ಸಮಸ್ಯೆಗಳು ಯಾವ ಯಾವ ಸೂಚನೆಗಳನ್ನ ಕೊಟ್ಕೊಂಡು ಬರುತ್ತೆ ಮತ್ತು ಆವಾಗ ನಾವು ಯಾವ ರೀತಿ ಪ್ರಿಕಾಷನ್ಸ್ನ ತಗೋ ತಗೊಂಡ್ರೆ ನಮಗದು ಸಹಾಯಕ್ಕೆ ಬರುತ್ತೆ ಅನ್ನುವಂಥ ವಿಷಯವನ್ನು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಈಗ ಒಂದಿಷ್ಟು ಸಮಸ್ಯೆಗಳನ್ನ ಹೇಳ್ತೀನಿ. ಸಾಮಾನ್ಯವಾಗಿ ಇದು ಗಂಭೀರ ಅಂತ ಕನ್ಸಿಡರ್ ಮಾಡುವಂಥ ಸಮಸ್ಯೆಗಳು. ಈ ಸಮಸ್ಯೆಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೆಯ ವಿಚಾರ ಅಂತ ತಗೊಂಡ್ರೆ ಅದು ಹಾರ್ಟ್ ಡಿಸೀಸ್ ಅಥವಾ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್, ಹಾರ್ಟ್ ಅಟ್ಯಾಕ್ ಅಥವಾ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ ಅಂತ ಹೇಳ್ಬೋದು. ಈ ಸಿಂಪ್ಟಮ್ಸ್ ಅಥವಾ ಇದು ಕಾಣಿಸ್ಕೊಳ್ಳೋ ಮುಂಚೆ ನಿಮಗೆ ಒಂದಿಷ್ಟು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಯಾವ ಥರದ್ದೆಲ್ಲ ಕಾಣಿಸ್ಕೋಬಹುದು ಅಂತಂದರೆ, ಒಂದು ನಿಮಗೆ ಎದೆಯ ನೋವು ಕಾಣಿಸ್ಕೋಬೋದು, ಅಂದರೆ ಸ್ಲೈಟಾಗಿ ಚೆಸ್ಟ್ ಪೇಯ್ನ್ ಆ ಥರದ್ದು ಕಾಣಿಸ್ಕೋಬಹುದು, ಮತ್ತು ಎಡಗೈ ಕಾ ನೋವು ಕಾಣಿಸ್ಕೋಬಹುದು, ಆಮೇಲೆ ಶೋಲ್ಡರ್ ಎಡ ಎಡ ಭುಜದ ನೋವು ಕಾಣಿಸ್ಕೋಬಹುದು, ಅಥವಾ ಎಡಗಡೆಯ ಬೆನ್ನಿನ ಭಾಗದಲ್ಲಿ ಅಥವಾ ಬ್ಯಾಕ್ ಆಫ್ your shoulder ಅಲ್ಲಿ ಪೇಯ್ನ್ ಕಾಣಿಸ್ಕೋಬಹುದು, ಅಥವಾ ನಿಮಗೆ ಕಂಪ್ಲೀಟಾಗಿ ಎಡಭಾಗವೇ ಒಂಥರ ಪೇಯ್ನ್ ಪೇಯ್ನ್ ಅನ್ನುವ ರೀತಿಯಲ್ಲಿ, ನೋವು ಅನ್ನುವ ರೀತಿಯಲ್ಲಿ ಕಾಣಿಸ್ಕೋಬೋದು. ಇನ್ನು ನಡೆಯುವಾಗ ಅಥವಾ ಸ್ಟೆಪ್ಸ್ ಹತ್ತುವಾಗ, ಕ್ಲೈಂಬಿಂಗ್ ಇನ್ಕ್ಲೈನ್ ಸ್ಟೆಪ್ ನಡೆಯುವಾಗ ಅಥವಾ ಮೆಟ್ಟಲ್ಗಳನ್ನ ಹತ್ಕೊಂಡು ಹೋಗುವಾಗ ಇದ್ದಕ್ಕಿದ್ದಂಗೆ ಬ್ರೆತ್ಲೆಸ್ನೆಸ್ ಅನಿಸ್ಬಹುದು ಮತ್ತು ಡಿಸಿ ಫೀಲ್, ಟಯರ್ಡ್ ಆಗಿ ಕಣ್ಣು ಕತ್ತಲೆ ಬಂದ ರೀತಿಯಲ್ಲಿ ಫೀಲ್ ಆಗ್ಬೋದು. ಇವು ಯಾವುದಾದ್ರೂ ಸಿಂಪ್ಟಮ್ಸ್ ನಿಮಗೆ ಕಾಣಿಸ್ಕೊಂತು ಅಂತಂದರೆ ಮೊದಲನೇದಾಗಿ ಮಾಡಬೇಕಾಗಿರೋದು ತಕ್ಷಣಕ್ಕೆ ಹೋಗಿ ಟೆಸ್ಟ್ ಮಾಡಿಸ್ಕೋಬೇಕು. ಈ ಟೆಸ್ಟ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಟೆಸ್ಟ್ ಮಾಡಿಸ್ಕೊಂಡಾಗ ನಿಮಗೆ ನಿಮ್ಮ ಆರ್ಟ್ರೀಸಲ್ಲಿ ಏನಾದರೂ ಬ್ಲಾಕ್ ಬ್ಲಾಕೇಜ್ ಇದ್ದರೆ ಅಥವಾ ಆ ಥರದ ಏನಾದರೂ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ ಗೊತ್ತಾಗುತ್ತೆ. ಇನ್ನು ನ್ಯಾಚುರಲ್ ರೆಮಿಡಿ ಇದನ್ನು ಟ್ಯಾಕಲ್ ಮಾಡೋದಕ್ಕೆ ಅಥವಾ ಇದನ್ನು ಸರಿಪಡಿಸ್ಕೊಳ್ಳೋದಕ್ಕೆ, ಅಥವಾ ಸ್ವಲ್ಪ ನಿಮಗೆ ಏನೋ ಕಾಣಿಸ್ಕೊಂತು ಅಥವಾ ಹಾಗೇನಾದರೂ ಆಯಿತು ಅಂದಾಗ ಟೆಸ್ಟ್ ಮಾಡಿಸಿದಾಗಲೂ ನಿಮ್ಗೆ ಏನೂ ಕಾಣಿಸ್ಕೊಳ್ಳದೆ ಹೋದ್ರೂ ಕೂಡ ಆಗ ನೀವು ತಗೋಬೇಕಾದ ಪ್ರಿಕಾಷನ್ಸ್ ಅಂದರೆ vitamin E supplement, vitamin ಇಯನ್ನು ನಿಮ್ಮ ಆಹಾರದಲ್ಲಿ ಸೇರಿಸ್ಕೋಬೇಕಾಗುತ್ತೆ. ವೈಟಮಿನ್ ಇ ಬಹಳ ಬಹಳ ಸಹಾಯ ಮಾಡುತ್ತೆ ಮತ್ತು ಇದು ಆರ್ಟ್ರೀಸ್ನ ಫಂಕ್ಷನ್ಗೆ ಮತ್ತು ನಿಮ್ಮ ಹಾಡಿ ಹಾರ್ಟಿನ ಮಸಲ್ನ ಫಂಕ್ಷನ್ಗೆ ಬಹಳ ಸಹಕಾರಿಯಾಗುತ್ತೆ. ಹಾಗಾಗಿ ವೈಟಮಿನ್ ಇಯ ಸಪ್ಲಿಮೆಂಟ್ನ ತಗೋಬೇಕಾಗುತ್ತೆ. ಇನ್ನು ಇದರ ಜೊತೆಗೆ ವೈಟಮಿನ್ ಕೆ ಟು ಮತ್ತು ಕ್ಯಾಲ್ಶಿಯಂ ಇದು ಎರಡರ ಸಪ್ಲಿಮೆಂಟ್ ಕೂಡ ನಿಮಗೆ ಬಹಳ ಸಹಾಯ ಮಾಡುತ್ತೆ. ಇದು ಬೇಸಿಕಲಿ ಆರ್ಟ್ರೀಸಲ್ಲಿ ಕ್ಯಾಲ್ಶಿಯಂ ಬ್ಲಾಕೇಜ್ ಏನಾದರೂ ಇದ್ದರೆ ಅದನ್ನು ಸರಿ ಮಾಡೋದಕ್ಕೆ ಅಥವಾ ಆರ್ಟ್ರೀಸ್ನಲ್ಲಿ ಕ್ಯಾಲ್ಶಿಯಂ ಸಮಸ್ಯೆಯನ್ನು ಸರಿಪಡಿಸಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ವೈಟಮಿನ್ ಕೆ ಟು ಮತ್ತು ವೈಟಮಿನ್ ಇ ಮತ್ತು ಕ್ಯಾಲ್ಶಿಯಂ ಏನಿದೆ ಇದು ಈ ಸಂದರ್ಭದಲ್ಲಿ ನಿಮಗೆ ಬಹಳ ಸಹಾಯಕ್ಕೆ ಬರುತ್ತೆ. ಇದು ನಿಮ್ಮ ಹಾರ್ಟ್ ಕೊಡುವಂಥ ಅಥವಾ ಹೃದಯ ಸಂಬಂಧಿ ಸಮಸ್ಯೆಗಳು ಕೊಡುವಂಥ ಸೂಚನೆ ಮತ್ತು ಅದನ್ನು ಖಂಡಿತವಾಗ್ಲೂ ಕಡೆಗಣಿಸಬಾರ್ದು. ಅದನ್ನು ಆದಷ್ಟು ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಟೆಸ್ಟ್ ಮಾಡಿಸ್ಕೋಬೇಕು. ಇನ್ನೊಂದು ಈ ಥರದ ರೀತಿಯಲ್ಲಿ ವೈಟಮಿನ್ ಇ, ಕೆ ಟು ಮತ್ತು ಕ್ಯಾಲ್ಶಿಯಂನ ಇನ್ಕಾರ್ಪೊರೇಟ್ ಮಾಡ್ಕೊಳ್ಳೋದ್ರಿಂದ ಆ ಸಮಸ್ಯೆಯನ್ನು ಬೇಗ ಕಂಡುಹಿಡಿಬೋದು ಅಂತ ಹೇಳ್ಬೋದು. ಇನ್ನು ಎರಡನೇ ಸಮಸ್ಯೆ ಸ್ಟ್ರೋಕ್. ಈ ಸ್ಟ್ರೋಕ್ ಬರುವ ಮುಂಚೆ ನಿಮಗೆ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಒಂದು ನಿಮ್ಮ ಸಿಂಪ್ಟಮ್ಸ್ ಅಂತ ಬಂದಾಗ ನಿಮಗೆ ಮೊದಲನೇದಾಗಿ ಈ ಥರ ನಗುವಾಗ ಮುಖದಲ್ಲಿ ಮಸಲ್ಗಳೇನಿದೆ ಅದು ಸರಿಯಾಗಿ ಕೆಲಸ ಮಾಡದೆ ಒನ್ ಸೈಡೆಡ್ ಅನ್ನೋ ಥರ ಒನ್ ಸೈಡೆಡ್ ಕೆಲಸನೇ ಮಾಡದೇ ಇರೋ ರೀತಿಯಲ್ಲಿ ಅಥವಾ ಮಸಲ್ ಮೂಮೆಂಟ್ ಆಗದೇ ಇರೋ ರೀತಿಯಲ್ಲಿ ಆಗ್ಬೋದು. ಅಥವಾ ನೀವು ಎರಡೂ ಕೈಯನ್ನು ಎತ್ತಲಿಕ್ಕೆ ಹೋದಾಗ ಒಂದು ಕೈ ನಿಮಗೆ ಸಪೋರ್ಟ್ ಮಾಡದೇ ಇರ್ಬೋದು, ಒಂದು ಕೈನ ಎತ್ತಕ್ಕಾಗುತ್ತೆ, ಇನ್ನೊಂದು ಕೈ ಮೇಲೆ ಎತ್ತಲಿಕ್ಕೆ ಆಗೋದಿಲ್ಲ, ಆ ಥರದ ಸಮಸ್ಯೆ ಆಗ್ಬೋದು. ಅಥವಾ ನಿಮಗೆ ಇದ್ದಕ್ಕಿದ್ದ ಹಾಗೆ ಮಾತಿನಲ್ಲಿ ಮಾತಿನ ಇದರಲ್ಲಿ ತೊಂದರೆ ಆಗ್ಬೋದು, ಮಾತಾಡುವಾಗ ತೊದಲ್ಬೋದು, ಈ ಥರದ ಸಮಸ್ಯೆಗಳು ಬರ್ಬೋದು. ಇದು ನಿಮಗೆ ಸ್ಟ್ರೋಕಿನ ಮುನ್ಸೂಚನೆ ಅಂತ ಹೇಳ್ಬೋದು. ಅಥವಾ ಸ್ಟ್ರೋಕ್ ಬರುವ ಮುಂಚೆ ನಿಮಗೆ ಈ ಥರದ ಮುನ್ಸೂಚನೆಗಳು ಮತ್ತು ಎಂಡ್ ಸ್ಟೇಜಲ್ಲಿ ಈ ಥರದ ಮುನ್ಸೂಚನೆಗಳು ಕಾಣಿಸ್ಕೋಬೋದು. ಈ ಥರದ ಸೂಚನೆಗಳು ಕಾಣಿಸ್ಕೊಂತು ಅಂದರೆ ಸೀದಾ ಮೊದಲು ಹೋಗಬೇಕಾಗಿರೋದು ಎಮರ್ಜೆನ್ಸಿ ಕೇರ್ಗೆ. ಮೊದಲು ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಎಮರ್ಜೆನ್ಸಿ ಮೆಡಿಸಿನ್ಗೆ ಮೆಡಿಕೇಷನ್ಗೆ ಅಡ್ಮಿಟ್ ಆಗಬೇಕಾಗುತ್ತೆ ಅಥವಾ ಡಾಕ್ಟರ್ನ ನೋಡಬೇಕಾಗುತ್ತೆ. ಸಾಮಾನ್ಯವಾಗಿ ಈ ಸ್ಟ್ರೋಕ್ನ ಕಂಡೀಷನ್ ಆಗುವಂಥದ್ದು ನಮ್ಮ ಬ್ರೈನ್ಗೆ ಬೇಕಾದಷ್ಟು ಆಕ್ಸಿಜನ್ನ ಸಪ್ಲೈ, ಆಮ್ಲಜನಕದ ಸಪ್ಲೈ ಆಗದೇ ಇದ್ದಾಗ ಇದನ್ನು ಹೈಪಾಕ್ಸಿಯಾ ಅನ್ನುವಂಥ ಸಿಚುವೇಶನ್ ಅಂತ ಹೇಳ್ತೀವಿ. ಹೈಪಾಕ್ಸಿಯಾ ಆಗೋದು ಅಂದರೆ ತುಂಬ ಸಮಯದ ತನಕ ಬ್ರೈನಿಗೆ ಆಕ್ಸಿಜನ್ನ ಸಪ್ಲೈ ಸರಿಯಾಗಿ ಆಗದೇ ಇದ್ದಾಗ ಈ ಕಂಡೀಷನ್ ಹೊರಟೋಗುತ್ತೆ, ಅದು ಸ್ಟ್ರೋಕ್ಗೆ ಕಾರಣ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಮರ್ಜೆನ್ಸಿ ಮೆಡಿಸಿನ್ಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಬಹಳ ಬಹಳ ಮುಖ್ಯ. ಇನ್ನು ಮೂರನೇದು ಅಂತಂದರೆ ಇನ್ಫೆಕ್ಷನ್. ಈ ಇನ್ಫೆಕ್ಷನ್ ಏನಿದೆ ಇದು ಬ ಇದು ಶುರುವಾಗುವಾಗ ಅಥವಾ ಇದು ನಮಗೆ ಏನು ಸಿಂಪ್ಟಮ್ಸ್ ಕೊಡುತ್ತೆ ಅಂದರೆ ಥ್ರೋಟ್ ಇಚ್ಚಿಂಗ್ ಅಥವಾ ಇರಿಟೇಷನ್, ಆಮೇಲೆ ಎನರ್ಜಿ ಲಾಸ್, ಮತ್ತು ನಮಗೆ ಸಾಮಾನ್ಯವಾಗಿ ಕಾಫ್, ಒಣ ಕೆಮ್ಮು ಅಂತ ಏನು ಬರುತ್ತೆ ಇದು ಬಂದು ಇದು ನಿಲ್ಲದೇ ಇರುವ ರೀತಿಯಲ್ಲಿ ಇನ್ಫೆಕ್ಷನ್ ಶುರುವಾಗುತ್ತೆ. ಇಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ vitamin D three vitamin D three ಅಂತ ಏನು ನಾವು ಕರಿತೀವಿ, ಈ ವಿಟಮಿನ್ ಡಿಯನ್ನು ಇನ್ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಅದು ಕೂಡ ನಿಮಗೆ ಸಹಾಯ ಮಾಡುತ್ತೆ. ಇನ್ನು ಇದರ ಜೊತೆಗೆ ಜಿಂಕ್ ಜಿಂಕ್ನ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ನಮಗೆ ಈ ಇನ್ಫೆಕ್ಷನ್ನ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಜಾಸ್ತಿ ವಾರ್ಮ್ ಆಗಿರಬೇಕು. ಅಂದರೆ ನಮ್ಮ ದೇಹವನ್ನು ಆದಷ್ಟು ಕವರ್ ಮಾಡಿಕೊಂಡಿದ್ದು ಅದು ಟೆಂಪರೇಚರನ್ನು ಜಾಸ್ತಿ ಮಾಡಿ ಅದರಿಂದ ಈ ಇನ್ಫೆಕ್ಷನ್ನ ಪ್ರಮಾಣ ಇಳಿಕೆ ಆಗಲಿಕ್ಕೆ ನೋಡ್ಕೋಬೇಕು. ಸಾಮಾನ್ಯವಾಗಿ ಜನ ಏನು ಮಾಡ್ತಾರೆ ಅಂದರೆ ಈ ಥರದ ಸಿಂಪ್ಟಮ್ಸ್ ಕಾಣಿಸ್ತಾ ಇದ್ದ ಹಾಗೆಯೇ ಡಾಕ್ಟರ್ ಹತ್ರ ಹೋಗ್ತೀವಿ, ಡಾಕ್ಟರ್ ಹತ್ರ ಹೋಗಿ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ತೀವಿ. ಇದು ಏನು ಮಾಡುತ್ತೆ ಅಂತಂದರೆ ಜ್ವರದ ರೂಪದಲ್ಲಿ ಅಥವಾ ಫಿ ಟೆಂಪರೇಚರ್ ಜಾಸ್ತಿ ಆಗಿ ಅದು ಹೊರಗೆ ಹೋದರೆ ಅದರಿಂದ ಇನ್ಫೆಕ್ಷನ್ನಿಗೆ ಕಾರಣ ಆಗುವಂಥ ಏನು ಬ್ಯಾಕ್ಟೀರಿಯಾಗಳಿರ್ಬೋದು ಅಥವಾ ವೈರಸ್ ಇರ್ಬೋದು, ಅದರ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಒಂದು ವೇಳೆ ನಾವು ಇನ್ಫೆಕ್ಷನ್ನಿನ ಸಿಂಪ್ಟಮ್ಸ್ಗೆ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ವಿ ಅಂತಂದರೆ ಅದು ನಮಗೆ ಒಳಗಡೆ ಇರುವಂಥ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಏನಿರುತ್ತೆ ಅದನ್ನು ಕಡಿಮೆ ಮಾಡಿರೋದಿಲ್ಲ, ಬರೀ ಸಿಂಪ್ಟಮ್ಸನ್ನು ಟ್ರೀಟ್ ಮಾಡಿರುತ್ತೆ. ಮತ್ತೆ ಮುಂದೆ ಮತ್ತೊಂದು ಸಲ ಬರುವಂಥದ್ದು ಅಥವಾ ಅದ ಆ ಸಂದರ್ಭ ಮುಗಿಸಿ ಮತ್ತೆ ವಾಪಸ್ ಅಟ್ಯಾಕ್ ಆದ ಅಟ್ಯಾಕ್ ಆದಾಗ ಅದರ ಪ್ರಮಾಣ ತುಂಬ ತೀವ್ರವಾಗಿರುತ್ತೆ. ಹಾಗಾಗಿ ಸಿಂಪ್ಟಮ್ಸನ್ನು ಟ್ರೀಟ್ ಮಾಡುವ ಮುಂಚೆ ನಾವು ರೂಟ್ ಕಾಸನ್ನು ಟ್ರೀಟ್ ಮಾಡಬೇಕಾಗುತ್ತೆ ಈ ವಿಚಾರದಲ್ಲಿ, ಇನ್ಫೆಕ್ಷನ್ನಿನ ವಿಚಾರದಲ್ಲಿ. ಹಾಗಾಗಿ ತುಂಬ ಕವರ್ ಮಾಡ್ಕೊಂಡಿರೋದು ಅಥವಾ ಜ್ವರ ಬಂದು ಅಥವಾ ಟೆಂಪ್ರೇಚರ್, ದೇಹದ ಟೆಂಪ್ರೇಚರ್ ಜಾಸ್ತಿ ಆಗಿ ಅದು ಹೊರಗೆ ಹೋದರೆ ಅದು ಬಹಳ ಉತ್ತಮ. ಇನ್ನು ಫ್ಯಾಟಿ ಲಿವರ್, ಫ್ಯಾಟಿ ಲಿವರ್ ಕೂಡ ನಿಮಗೆ ಸಿಂಪ್ಟಮ್ಸನ್ನು ಕೊಟ್ಟೆ ಶುರುವಾಗುವಂಥದ್ದು. ಈ ಫ್ಯಾಟಿ ಲಿವರ್ ಬಂದಾಗ ಅನ್ಕೋಬೋದು ಈ ಫ್ಯಾಟಿ ಲಿವರಿಂದ ಏನು ಸಮಸ್ಯೆ ಆಗುತ್ತೆ ಅಂತ. ಬಟ್ ಫ್ಯಾಟಿ ಲಿವರ್ ಬಂದ ಮೇಲೆ ನಿಮಗೆ ದೇಹದ ಬೇರೆ ಬೇರೆ ಅಂಗಗಳಲ್ಲಿ, ಬೇರೆ ಬೇರೆ ಆರ್ಗನ್ಗಳಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅದಕ್ಕಿಂತ ಮುಂಚೆ ನಿಮಗೆ ಫ್ಯಾಟಿ ಲಿವರ್ ಬರುವ ಮುಂಚೆ ಅದು ಸಿಂಪ್ಟಮ್ಸ್ ಕೊಡುತ್ತೆ. ಆ ಸಿಂಪ್ಟಮ್ಸ್ಗಳಲ್ಲಿ ಒಂದು ನಿಮಗೆ ರಿಬ್ ಕೇಜ್ ಅಥವಾ ನಮ್ಮ ಎದೆಗೂಡಿನ ಕೆಳಗಡೆ ಪೇಯ್ನ್ ಶುರುವಾಗ್ಬೋದು, ಅಥವಾ ತಿಂದ ತಕ್ಷಣ ನಿಮಗೆ ಒತ್ತುವಂಥ ಪೇಯ್ನ್ ಅಥವಾ ಹೊಟ್ಟೆ ನೋವು ಅಥವಾ ರಿಬ್ ಕೇಜಿನ ಕೆಳಗೆ ಅಪ್ಪರ್ ಅಬ್ಡಮನ್ನ ಪೇಯ್ನ್ ಬರ್ಬೋದು, ಮೇಲಿನ ಹೊಟ್ಟೆಯ ಮೇಲ್ಭಾಗದಲ್ಲಿ ಪೇಯ್ನ್ ಬರ್ಬೋದು. ಒಂದೊಂದು ಸಲ ನಿಮಗೆ ಶೋಲ್ಡರ್ ಪೇಯ್ನ್ ಬರ್ಬೋದು, ಬ್ಯಾಕ್ ಆಫ್ your shoulder ಅಥವಾ ಬೆನ್ ಏನು ಬೆನ್ನಿನ ಮೇಲ್ಭಾಗದಲ್ಲಿ ಪೇಯ್ನ್ ಬರ್ಬೋದು, ಬಲಗಡೆ ಪೋರ್ಷನ್ನಲ್ಲಿ ಪೇಯ್ನ್ ಬರ್ಬೋದು. ಇವೆಲ್ಲ ನಿಮಗೆ ನಿಮ್ಮ ಫ್ಯಾಟಿ ಲಿವರ್ನ ಸಿಂಪ್ಟಮ್ಸ್. ಇದಕ್ಕಿಂತ ಮುಖ್ಯವಾಗಿ ನಿಮಗೆ ಕಾಣಿಸ್ಕೊಳ್ಳುವಂಥ ಇನ್ನೊಂದು ಸಿಂಪ್ಟಮ್ಸ್ ಅಂತಂದರೆ ಅದು ನಿಮ್ಮ ಹೊಟ್ಟೆ ಪ್ರೊಟ್ರೂಡಿಂಗ್ ಬೆಲ್ಲಿ ಅಥವಾ ದೊಡ್ಡ ಹೊಟ್ಟೆ ಅಂತ ಯಾವ ಥರ ಕಾಣಿಸ್ಕೊಳ್ಳುತ್ತೆ ಅದು ಫ್ಯಾಟಿ ಲಿವರ್ನ ಒಂದು ಎವಿಡೆಂಟ್ ಸಿಂಪ್ಟಮ್ಸ್ ಅಥವಾ ಕಣ್ಣಿಗೆ ಕಾಣಿಸುವಂಥ ದೊಡ್ಡ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಕಾಣಿಸ್ಕೊಂಡಾಗ ದಯವಿಟ್ಟು ಇದನ್ನು ಇಗ್ನೋರ್ ಮಾಡಬೇಡಿ. ಇದಕ್ಕೆ ಒಂದೇ ಒಂದು ಪರಿಹಾರ, ನೀವು ಯಾವುದೇ ಮೆಡಿಸಿನ್ ತೊಗೊಂಡ್ರೂ ಕೂಡ ಫ್ಯಾಟಿ ಲಿವರ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ಫ್ಯಾಟಿ ಲಿವರ್ನ ರಿವರ್ಸ್ ಮಾಡಲಿಕ್ಕೆ ಒಂದೇ ಒಂದು ಪರಿಹಾರ ಇರೋದು ಲೋ ಕಾರ್ಬ್ ಡಯಟ್ ಅಥವಾ ಕಾರ್ಬೋಹೈಡ್ರೇಟ್ಸ್ನ ಪ್ರಮಾಣವನ್ನು ಗಣನೀಯವಾಗಿ ಕಡಿಮೆ ಮಾಡ್ಕೋಬೇಕು, ಅದೊಂದು, ಮತ್ತು ಫೈಬರ್ನ ಅಂಶವನ್ನು ಜಾಸ್ತಿ ಮಾಡ್ಕೋಬೇಕು. ಇನ್ನು ಇದರ ಜೊತೆಗೆ ನಿಮ್ಮ ಊಟದ ಸಮಯದಲ್ಲಿ ಬಹಳಷ್ಟು ಗ್ಯಾಪ್ ಕೊಡಬೇಕಾಗುತ್ತೆ ಅಥವಾ ಫಾಸ್ಟಿಂಗ್ ಅಂತ ನಾವೇನು ಕರಿತೀವಿ, ಈ ಉಪವಾಸ ಬಹಳ ಬಹಳ ಉಪ್ ಉಪಯೋಗಕ್ಕೆ ಬರುತ್ತೆ. ಇವುಗಳನ್ನು ನೀವು ಆದಷ್ಟು ನಿಯಮಿತವಾಗಿ ಮಾಡ್ಕೊಂಡು ಹೋದರೆ ಮಾತ್ರ ಫ್ಯಾಟಿ ಲಿವರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಐದನೆಯ ಸಮಸ್ಯೆ ಅಂತಂದರೆ ಗಾಲ್ ಸ್ಟೋನ್. ಗಾಲ್ ಸ್ಟೋನ್ ಅಂತಂದರೆ ನಮ್ಮ ಗಾಲ್ ಬ್ಲ್ಯಾಡರ್ನಲ್ಲಿ ಸ್ಟೋನ್ ಫಾರ್ಮ್ಯಾಟ್ ಆಗೋದು. ಈ ಗಾಲ್ ಸ್ಟೋನ್ ಬರುವ ಮುಂಚೆ ನಿಮಗೆ ಯೂರಿನ್ ಕಲರ್ ಏನಿರುತ್ತೆ, ನಮ್ಮ ಮೂತ್ರದ ಕಲರ್ ಏನಿರುತ್ತೆ ಅದು ಡಾರ್ಕ್ ಆಗಿರುತ್ತೆ ಅಥವಾ ಡಾರ್ಕ್ ಕಲರಲ್ಲಿರುತ್ತೆ, ಎಲ್ಲೋ ಡಾರ್ಕ್ ಯೆಲ್ಲೋಯಿಶ್ ಕಲರ್ನಲ್ಲಿರುತ್ತೆ. ಮತ್ತು ನಮ್ಮ ಸ್ಟೂಲ್ ಏನಿರುತ್ತೆ, ಮ ಏನು ಮಲವಿಸರ್ಜನೆ ಮಾಡುವಾಗ ಆ ಸ್ಟೂಲ್ ಏನಿರುತ್ತೆ ಅದು ಫ್ಲೋಟಿಂಗ್ ಆಗುವ ರೀತಿಯಲ್ಲಿರುತ್ತೆ ಮತ್ತು ಲೈಟ್ ಕಲರ್ನಲ್ಲಿರುತ್ತೆ. ಅಥವಾ ಇದರ ಜೊತೆಗೆ ಕಾನ್ಸ್ಟಿಪೇಷನ್ ಕೂಡ ಬರ್ಬೋದು, ಮಲಬದ್ಧತೆ ಕೂಡ ಕಾಣಿಸ್ಕೋಬೋದು. ಇದು ನಿಮ್ಮ ಗಾಲ್ ಸ್ಟೋನ್ನ ಇಶ್ಯೂಸ್ನ ಇಂಡಿಕೇಟರ್. ಈ ಗಾಲ್ ಸ್ಟೋನ್ ಸಮಸ್ಯೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದು ಬೈಲ್ ಪ್ರೊಡಕ್ಷನ್ನ ಸಮಸ್ಯೆ ಆದಾಗ. ಬೈಲ್ ಪ್ರೊಡಕ್ಷನ್ ಸಮಸ್ಯೆ ಆಗೋದು ಅಂದರೆ ಇದು ಲಿವರ್ಗೆ ಸಂಬಂಧಪಟ್ಟ ಹಾಗೆ ಲಿವರಲ್ಲಿ ಬೈಲ್ ಪ್ರೊಡಕ್ಷನ್ ಆಗುತ್ತೆ ಮತ್ತು ಅದು ನಮ್ಮ ಗಾಲ್ ಬ್ಲ್ಯಾಡರಲ್ಲಿ ಸ್ಟೋರ್ ಆಗುತ್ತೆ. ಒಂದು ವೇಳೆ ಬೈಲ್ ಪ್ರೊಡಕ್ಷನ್ ಕಡಿಮೆ ಇದ್ದರೆ ಕೊಲೆಸ್ಟ್ರಾಲ್ನ ಕ್ರಿಸ್ಟಲ್ ಫಾರ್ಮ್ಯಾಟ್ ಆಗಿ, ಕೊಲೆಸ್ಟ್ರಾಲ್ ಏನಿದೆ ಅದು ಕ್ರಿಸ್ಟಲ್ನ ರೂಪದಲ್ಲಿ, ಕಲ್ಲಿನ ರೂಪದಲ್ಲಿ ಫಾರ್ಮ್ಯಾಟ್ ಆಗಿ ಅದು ಗಾಲ್ ಬ್ಲ್ಯಾಡರ್ನಲ್ಲಿ ಸೇರಿಕೊಳ್ಳುವಂಥದ್ದು. ಇದು ಗಾಲ್ ಸ್ಟೋನ್ನ ಪ್ರಾಬ್ಲಮ್ಗೆ ಕಾರಣ ಆಗುತ್ತೆ. ಇಲ್ಲಿ ಕೂಡ ನೀವು ಮಾಡಬೇಕಾಗಿರುವಂಥದ್ದು ಮೊದಲನೇದಾಗಿ ಬೈಲ್ ಸಾಲ್ಟ್ ಅಥವಾ ಈ ಬೈಲ್ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡೋದು. ಅದು ಮಾಡಲಿಕ್ಕೆ ದೇಹದ ಒಳಗಡೆ ಮಾಡಲಿಕ್ಕೆ ಅಂತ ಸಪೋರ್ಟಿವ್ ಸಿಸ್ಟಮ್ ಅಥವಾ ಗಾ ಲಿವರ್ನ ಪ್ರಾಬ್ಲಮ್ ಒಂದೇ ಸಲ ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಆಗದೇ ಇದ್ದ ಕಂಡೀಷನಲ್ಲಿ ನೀವು ಈ ಬೈಲ್ ಸಾಲ್ಟನ್ನು ಆ ರೂ ಸಪ್ಲಿಮೆಂಟಿನ ರೂಪದಲ್ಲಿ ತಗೋಬೇಕಾಗುತ್ತೆ. ಈ ಬೈಲ್ ಸಾಲ್ಟ್ ಆದಷ್ಟು ಈ ಕ್ರಿಸ್ಟಲ್ ಫಾರ್ಮೇಷನ್ನ ಅಥವಾ ಈ ಗಾಲ್ ಸ್ಟೋನ್ನ ಫಾರ್ಮ್ಯಾಟ್ ಆಗಿರುತ್ತಲ್ಲ, ಗಾಲ್ ಸ್ಟೋನನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಈ ಬೈಲ್ ಸಾಲ್ಟನ್ನು ತಗೊಂಡ ತಕ್ಷಣ ನನ್ನ ಗಾಲ್ ಸ್ಟೋನನ್ನು ಕಡಿಮೆ ಆಗಿಬಿಡುತ್ತೆ ಅಥವಾ ಗಾಲ್ ಸ್ಟೋನ್ ಹೊರಟೋಗ್ಬಿಡುತ್ತೆ ಅನ್ನುವ ಭ್ರಮೆಯಲ್ಲಿ ಖಂಡಿತ ಇರಬೇಡಿ. ಇದರ ಜೊತೆಗೆ ನಿಮ್ಮ ಆಹಾರದ ಕ್ರಮದ ಮೇಲೆ ತುಂಬ ತೀಕ್ಷ್ಣವಾಗಿ ಕೆಲಸ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಆಹಾರವನ್ನು ಸರಿ ಮಾಡ್ಕೋಬೇಕು. ಲಿವರ್ಗೆ ಸಂಬಂಧಪಟ್ಟ ಹಾಗೆ ಲೋ ಕಾರ್ಬ್ ಡಯಟ್ ಅಥವಾ ಫಾಸ್ಟಿಂಗ್ ಏನಿದೆ ಇದನ್ನು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇದರ ಜೊತೆಗೆ ನೀವು ಬೈಲ್ ಸಾಲ್ಟನ್ನು ತಗೊಂಡ್ರೆ ಸಪ್ಲಿಮೆಂಟಿನ ರೂಪದಲ್ಲಿ ಅದು ನಿಮ್ಮ ಗಾಲ್ ಸ್ಟೋನ್ಗೆ ಸಹಾಯ ಮಾಡುತ್ತೆ ಅಥವಾ ಗಾಲ್ ಸ್ಟೋನ್ನ ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಇನ್ನೊಂದು ಪ್ರಾಬ್ಲಮ್ ಅಂದರೆ ಕಿಡ್ನಿ ಸ್ಟೋನ್. ಈ ಕಿಡ್ನಿ ಸ್ಟೋನ್ ಏನಿದೆ ಇದು ಶುರುವಾದಾಗ ನಿಮಗೆ ಅಥವಾ ಅದರ ಇಂಡಿಕೇಟರ್ ಆಗಿ ನಿಮಗೆ ಕಿಬ್ಬು ಹೊಟ್ಟೆ, ಕೆಳ ಹೊಟ್ಟೆ ನೋವು ಬರ್ಬೋದು ಅಥವಾ ನಿಮ್ಮ ಹೊಟ್ಟೆಯ ಸೈಡಿನಲ್ಲಿ ಅಥವಾ ಒಂದು ಒಂದು ಪೋರ್ಷನ್ನಲ್ಲಿ ಪೇಯ್ನ್ ಬರ್ಬೋದು, ಬಲಗಡೆಗಾದರೂ ಬರ್ಬೋದು, ಎಡಗಡೆಗಾದರೂ ಬರ್ಬೋದು ಮತ್ತು ಲೋವರ್ ಬ್ಯಾಕ್ ಪೇಯ್ನ್ ಬರ್ಬೋದು. ಇಂಥ ಸಂದರ್ಭದಲ್ಲಿ ಇದು ನಿಮಗೆ ಕಿಡ್ನಿ ಸ್ಟೋನ್ ಆಗಿರುವುದರ ಇಂಡಿಕೇಷನ್. ಇಂಥ ಸಂದರ್ಭದಲ್ಲಿ ನಿಮಗೆ ಮುಖ್ಯವಾಗಿ ಸಹಾಯಕ್ಕೆ ಬರುವಂಥದ್ದು ಅಂದರೆ ಕನಿಷ್ಠ ಒಂದು ಐವತ್ತರಿಂದ ಅರವತ್ತು ಎಮ್ ಎಲ್ ಆಗುವಷ್ಟು ಲೆಮನ್ ವಾಟರ್, ಲೆಮನ್ ಏನಿದೆ, ಲೆಮನ್ನಿನ ಲಿಂಬೆಹಣ್ಣಿನ ರಸ ಏನಿದೆ ಅದನ್ನು ನೀರಿನಲ್ಲಿ ಬೆರೆಸಿ ಕುಡಿಯೋದ್ರಿಂದ ಇದು ನಿಮಗೆ ಕಿಡ್ನಿ ಸ್ಟೋನನ್ನು ಏನು ಹೊರಗೆ ಹಾಕಲಿಕ್ಕೆ ಅಥವಾ ಕಿಡ್ನಿ ಸ್ಟೋನನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಇದರ ಜೊತೆಗೆ ಥ್ರೂ ಔಟ್ the day, ಇಡೀ ದಿನ ಬಹಳ ನೀರು ಕುಡಿಬೇಕಾಗುತ್ತೆ. ನೀವು ನೀರು ಕುಡಿದಷ್ಟು ಈ ಕಿಡ್ನಿ ಸ್ಟೋನನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಇದರ ಜೊತೆಗೆ ಕಿಡ್ನಿ ಸ್ಟೋನ್ ಫಾರ್ಮೇಟ್ ಆಗಲಿಕ್ಕೆ ಆಕ್ಸಿಲೇಟ್ಸ್ ಕೂಡ ಕಾರಣ ಆಗುತ್ತೆ. ಅಂದರೆ ಆ ಥರದ ಒಂದು ಟಾಕ್ಸಿನ್ಸ್ ಇರುವಂಥ ಆಹಾರ ಕೂಡ ಕಡಿಮೆ ಕಾರಣ ಆಗುತ್ತೆ. ಅಂಥ ಆಹಾರವನ್ನು, ಅಂದರೆ ಆಕ್ಸಿಲೇಟ್ಸನ್ನು ಜಾಸ್ತಿ ಮಾಡುವಂಥ ಆಹಾರವನ್ನು ತಗೊಳ್ಳದೆ ಇರುವಂಥದ್ದು ಬಹಳ ಉತ್ತಮ. ಅದರಲ್ಲಿ ನಿಮಗೆ ಈ ಬಾದಾಮಿ, ಬಾದಾಮಿಯ ಪೌಡರ್ ಅಥವಾ ಈ ಪಾಲಕ್ ಸೊಪ್ಪು, ಈ ಥರದ ಆಹಾರಗಳನ್ನೆಲ್ಲವನ್ನು ನೀವು ಅವಾಯ್ಡ್ ಮಾಡಬೇಕಾಗುತ್ತೆ ಕಿಡ್ನಿ ಸ್ಟೋನ್ನ ಸಮಸ್ಯೆ ಇರುವವರು ಅಥವಾ ಕಿಡ್ನಿ ಸ್ಟೋನ್ನ ಸಮಸ್ಯೆಯ ಇಂಡಿಕೇಷನ್ ಆಗಿ ಈ ಹೊಟ್ಟೆ ನೋವು ಕಾಣಿಸ್ಕೊಳ್ತಾ ಇರುವವರು ಇಂಥ ಆಹಾರಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಮತ್ತು ಆ ಸಂದರ್ಭದಲ್ಲೇ ಕಿಡ್ನಿ ಸ್ಟೋನ್ನ ಈ ಪೇಯ್ನ್ ಕಾಣಿಸ್ಕೊಳ್ಳುವ ಸಂದರ್ಭದಲ್ಲೇ ನೀವು ಲಿಂಬೆಹಣ್ಣಿನ ರಸವನ್ನು ಆದಷ್ಟು ದಿನ ಕುಡಿತಾ ಹೋದರೆ ಅದು ನಿಮಗೆ ಕಿಡ್ನಿ ಸ್ಟೋನ್ ಆಗ್ತಾ ಇದ್ದರೆ ಅದನ್ನು ಕರಗಿಸ್ಲಿಕ್ಕೆ ಮತ್ತು ಅದನ್ನು ಹೊರಗೆ ಹಾಕಲಿಕ್ಕೆ ಸಹಾಯ ಮಾಡುತ್ತೆ. ನಿಮಗೆ ಒಂದು ವೇಳೆ ಆಹಾರ ತಿನ್ನುವ ಮುಂಚೆ ಹೊಟ್ಟೆಯ ಒಳಗೆ ಬರ್ನಿಂಗ್ ಸೈನ್ ಥರ, ಬರ್ನಿಂಗ್ ಸೆನ್ಸೇಷನ್ ಥರ ಕಾಣಿಸ್ಕೊಂಡ್ರೆ, ಅದು ಊಟ ತಿಂದ ಮೇಲೆ ಕಡಿಮೆ ಆದರೆ ಅದು ಅಲ್ಸರ್ನ ಸಿಮ್ಟಮ್ಸ್. ಈ ಅಲ್ಸರ್ನ ಸಿಮ್ಟಮ್ಸ್ ಯೂಶ್ವಲಿ ನಿಮಗೆ ಊಟ ಆದಮೇಲೆ ಹೊಟ್ಟೆ ನೋವು ಬರೋದಿಲ್ಲ. ಊಟ ಆದಮೇಲೆ ಹೊಟ್ಟೆ ನೋವು ಬಂದರೆ ಅದು ಇಂಡೈಜೆಷನ್ ಆಗುತ್ತೆ. ಊಟಕ್ಕಿಂತ ಮುಂಚೆ ಅಥವಾ ನೀವು ತಿನ್ನುವ ಆಹಾರ ತಿನ್ನುವ ಮುಂಚೆ ನಿಮಗೆ ಬರ್ನಿಂಗ್ ಸೆನ್ಸೇಷನ್, ಉರಿ ಕಾಣಿಸ್ಕೊಳ್ಳುತ್ತೆ ಹೊಟ್ಟೆ ಒಳಗೆ. ಇದು ಅಲ್ಸರ್ನ ಸಿಮ್ಟಮ್ಸ್ ಆಗಿರುತ್ತೆ. ಈ ಅಲ್ಸರ್ ಬಂದಾಗ, ಅಲ್ಸರ್ ಬರುವ ಮುಂಚೆ ನಿಮಗೆ ಈ ಥರದ ಅಲ್ಸರ್ ಅತಿ ಹೆಚ್ಚು ಆಗುವ ಮುಂಚೆ ನಿಮಗೆ ಈ ಥರದ ಸಿಮ್ಟಮ್ಸ್ ಕೊಡುತ್ತೆ. ಅದು ಬರ್ನಿಂಗ್ ಸೆನ್ಸೇಷನ್, ಖಾಲಿ ಹೊಟ್ಟೆಯಲ್ಲಿ ಕಾಣಿಸ್ಕೊಳ್ಳುವಂಥ ಬರ್ನಿಂಗ್ ಸೆನ್ಸೇಷನ್. ಇದು ಸಾಮಾನ್ಯವಾಗಿ ಬಹಳಷ್ಟು ಜನ ಇಂಡೈಜೆಷನ್ ಅನ್ನುವ ರೀತಿಯಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಇಂಡೈಜೆಷನ್ ಆದಾಗ ನಿಮಗೆ ಊಟದ ನಂತರ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ, ಆದರೆ ಅಲ್ಸರ್ನಲ್ಲಿ ಊಟಕ್ಕಿಂತ ಮುಂಚೆ ಕಾಣಿಸ್ಕೊಳ್ಳುತ್ತೆ. ಇಂಥ ಸಂದರ್ಭದಲ್ಲಿ ಈ ವೀಟ್ ಗ್ರಾಸ್ ಪೌಡರ್ ಏನಿದೆ, ವೀಟ್ ಗ್ರಾಸ್ ಎಲೆ ಅಥವಾ ಸಣ್ಣ ಎಲೆ ಬರುತ್ತೆ, ವೀಟ್ ಗ್ರಾಸ್ ಲೀವ್ಸ್ ಅಂತ ಬರುತ್ತೆ, ಅದರ ಪೌಡರ್ ಏನಿದೆ ಅದು ನೀವು ನೀರಿನಲ್ಲಿ ಬೆರೆಸಿ ಕುಡಿಯೋದ್ರಿಂದ ಅದು ಕ್ಲೋರೋಫಿಲ್ ಥರ ಕಡ್ ಕೆಲಸ ಮಾಡುತ್ತೆ. ಅದು ನಿಮ್ಮ ಹೊಟ್ಟೆಯ ಬರ್ನಿಂಗ್ ಸೆನ್ಸೇಷನ್ನ ಸೂದಿಂಗ್ ಮಾಡೋದಕ್ಕೆ ಅಥವಾ ಅದನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಸಹಕಾರಿಯಾಗುತ್ತೆ ಮತ್ತು ಅದು ಅಲ್ಸರಿನ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಬರುತ್ತೆ. ಇದು ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಒಂದು ರೆಮಿಡಿ ಅಥವಾ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇನ್ನು ಇದರ ಜೊತೆಗೆ ಜಿಂಕ್ ಕ್ಯಾರೋಸ್ ಜಿಂಕ್ನ ಸಪ್ಲಿಮೆಂಟ್ ಏನಿದೆ ಅದು ನೀವು ತಗೊಳ್ಳೋದ್ರಿಂದ ಜಿಂಕ್ ಸಪ್ಲಿಮೆಂಟ್ ಕೂಡ ನಿಮಗೆ ಈ ಅಲ್ಸರ್ನ ಸಿಮ್ಟಮ್ಸನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇದಲ್ಲದೆ ನೀವು ಮೆಡಿಕೇಷನ್ನ ತಗೊಳ್ಳೋದಾದರೆ ಅದು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಮೆಡಿಕೇಷನ್ ತೊಗೋಬೇಕಾಗುತ್ತೆ, ಅದು ತೀವ್ರತರವಾದ ಕಂಡೀಷನ್ನಲ್ಲಿ. ಇನ್ನು ಅದಲ್ಲದೆ ನಿಮಗೆ ಬರೀ C sign symptoms, burning sensation ಮಾತ್ರ ಕಾಣಿಸ್ಕೊಂತು ಅಂದರೆ ಅದು ಅಲ್ಸರ್ನ ಇಂಡಿಕೇಷನ್ ಆಗಿರುತ್ತೆ. ಆಗ ಈ ಥರದ ರೆಮಿಡಿಗಳು ನಿಮಗೆ ಸಹಾಯಕ್ಕೆ ಬರುತ್ತೆ. ಇನ್ನು ಡಯಾಬಿಟೀಸ್ ಇದು ಸಾರ್ವತ್ರಿಕವಾದ ಕಾಯಿಲೆ ಆಗಿರೋದ್ರಿಂದ ಮತ್ತು ಇದು ಸಾಮಾನ್ಯವಾಗಿ ಬಹುತೇಕ ಜನರು ಸಫರ್ ಮಾಡ್ತಿರುವಂಥ ಒಂದು ಸಮಸ್ಯೆ ಆಗಿರೋದ್ರಿಂದ ಈ ಡಯಾಬಿಟೀಸ್ ಬಂದರೆ ಬರೀ ಡಯಾಬಿಟೀಸ್ ಮಾತ್ರ ಬಂದಿರೋದಿಲ್ಲ, ಅದರ ಹಿಂದೆಯೇ ಅದರ ಜೊತೆಗೆ ಬೇರೆ ಬೇರೆ ಅದರ ಅಣ್ಣ ತಮ್ಮಂದ್ರನ್ನ ಕರ್ಕೊಂಡು ಬರುತ್ತೆ. ಅಂದರೆ ಬೇರೆ ಬೇರೆ ಆರ್ಗನ್ಗೆ ಸಂಬಂಧಪಟ್ಟ ಕಾಯಿಲೆಗಳಿಗೂ ಅದು ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಡಯಾಬಿಟೀಸ್ ಕೂಡ ಒಂದು ತೀವ್ರತರವಾದ ಒಂದು ಕಾಯಿಲೆ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಇನ್ನು ಈ ಡಯಾಬಿಟೀಸ್ ಬರುವ ಮುಂಚೆ ನಿಮಗೆ ಬಹಳಷ್ಟು ಇಂಡಿಕೇಷನ್ಗಳನ್ನ ಕೊಡುತ್ತೆ. ಒಂದು, ನಿಮಗೆ ಬೇಗ ಬೇಗ ಹಸಿವಾಗುವಂಥದ್ದು. ನಿಮಗೆ ತಿಂದು ಒಂದು ಸ್ವಲ್ಪ ಹೊತ್ತಲ್ಲಿ ಹಸಿವಾಗ್ಲಿಕ್ಕೆ ಶುರುವಾಗುತ್ತೆ. ಆ ಹಸಿವೆ ನಿಮಗೆ ಯಾವ ಥರದ ಇರಿಟೇಷನ್ ತಂದುಕೊಡುತ್ತೆ ಅಂದರೆ, ಹಸಿವೆ ಮತ್ತು ಸಿಟ್ಟು ಎರಡು ಒಟ್ಟೊಟ್ಟಿಗೆ ಬರುತ್ತೆ. ಈ ಹಸಿವೆ ಮತ್ತು ಸಿಟ್ಟು ಎರಡು ಒಟ್ಟೊಟ್ಟಿಗೆ ಆದರೆ ಅಥವಾ ಹಸಿವಾದಾಗ ನಿಮ್ಗೆ ಅದನ್ನು ತಡಿಲಿಕ್ಕೆ ಶಕ್ತಿಯೇ ಇಲ್ಲದೇ ಇದ್ದರೆ ಅದು ಡಯಾಬಿಟೀಸ್ನ ಬರುವಂಥ ಮುನ್ಸೂಚನೆ. ಮತ್ತು ಇದರ ಜೊತೆಗೆ ಎನರ್ಜಿ ಲಾಸ್, ತುಂಬ ಹಸಿವಾಗ್ತಾ ಇದ್ದಂಗೆ ತುಂಬ ಬೇಗ ಟಯರ್ಡ್ ಆಗಿಬಿಡುವಂಥದ್ದು, ಇದ್ದಕ್ಕಿದ್ದಂಗೆ ಟಯರ್ಡ್ ಆಗುವಂಥದ್ದು, ಇದು ಕೂಡ ನಿಮಗೆ ಡಯಾಬಿಟೀಸ್ನ ಸಿಂಪ್ಟಮ್ಸ್. ಇನ್ನೂ ನಿಮಗೆ ಊಟ ಆಗ್ತಾ ಇದ್ದಂಗೆ ನಿದ್ದೆ ಮಾಡಬೇಕು ಅನಿಸೋದು ಕೂಡ ಡಯಾಬಿಟೀಸ್ನ ಸಿಂಪ್ಟಮ್ಸ್. ಇನ್ನು ಇದರ ಜೊತೆಗೆ ಡಯಾಬಿಟೀಸ್ ಬರುವ ಮುಂಚೆ ನಿಮಗೆ ಆ ಪದೇ ಪದೇ ಯೂರಿನ್ಗೆ ಹೋಗಬೇಕು ಅನ್ನುವಂಥ ಒಂದು ಲಕ್ಷಣ ಕಾಣಿಸ್ಕೊಳ್ಳುತ್ತೆ, ಅಥವಾ ಫ್ರೀಕ್ವೆಂಟ್ ಯೂರಿನೇಷನ್ ಅಂತ ಏನು ಹೇಳ್ತೀವಿ ಇದು ಕೂಡ ಕಾಣಿಸ್ಕೊಳ್ಳುತ್ತೆ. ಇದು ಡಯಾಬಿಟೀಸ್ನ ಲಕ್ಷಣ. ಇವಿಷ್ಟು ನಿಮಗೆ ಡಯಾಬಿಟೀಸ್ ಬರೋ ಮುಂಚೆ ಸೂಚನೆ ಕೊಡಲಿಕ್ಕೆ ಅದು ಬರುವಂಥದ್ದು. ಇವು ಯಾವುದಾದ್ರೂ ಕಾಣಿಸ್ಕೊಂತು ಅಂದರೆ ಖಂಡಿತವಾಗ್ಲೂ ನೀವು ಒಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟೇಜಲ್ಲಿ ಇರ್ತೀರಿ, ಅಥವಾ ಪ್ರೀ ಡಯಾಬಿಟಿಕ್ ಆಗಿರ್ತೀರಿ, ಅಥವಾ ಡಯಾಬಿಟಿಕ್ ಕಂಡೀಷನ್ಗೆ ಆಗಲೇ ಹೋಗಿರ್ತೀರಿ. ಇನ್ನೂ ಇದರ ಜೊತೆಗೆ ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಒಂದೇ ಸಲ ನಿಮ್ಗೆ ಗೊತ್ತಾಗ್ದೇ ಡಯಾಬಿಟೀಸ್ ತೀವ್ರವಾಗಿ ಆದರೆ ಆಗ ನಿಮಗೆ ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಇದು ನಿಮಗೆ ಡಯಾಬಿಟೀಸ್ ಕೊಡುವಂಥ ಲಕ್ಷಣ. ಇಂಥ ಸಂದರ್ಭದಲ್ಲಿ ನಿಮಗೆ ಬೇರೆ ಯಾವುದೇ ಮೆಡಿಸಿನ್ ತೊಗೊಂಡ್ರೂ ಕೂಡ ಅದು ಸಿಂಪ್ಟಮ್ಸನ್ನು ಟ್ರೀಟ್ ಮಾಡುತ್ತೆ ಹೊರತು ಡಯಾಬಿಟೀಸ್ನಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಡಯಾಬಿಟೀಸ್ನಿಂದ ಹೊರಗೆ ಬರಬೇಕು ಅಂದರೆ ಒಂದೇ ಒಂದು ರೆಮಿಡಿ ಅಂತಂದರೆ ನೀವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, ಆಹಾರವನ್ನು ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡಬೇಕಾಗುತ್ತೆ ಮತ್ತು ಅದರ ಜೊತೆಗೆ ಲೋ ಕಾರ್ಬ್ ಡಯಟ್, ತುಂಬ ಲೋ ಕಾರ್ಬ್ ಡಯಟ್ ತೊಗೋಬೇಕಾಗುತ್ತೆ. ಇನ್ನು ಅದರ ಜೊತೆಗೆ ಫಾಸ್ಟಿಂಗ್ ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ. ಇದಿಷ್ಟು ನಿಮಗೆ ಡಯಾಬಿಟೀಸ್ನ ಕಂಟ್ರೋಲ್ ಮಾಡಲಿಕ್ಕಿರುವಂಥ ಒಂದು ರೆಮಿಡಿ. ಮತ್ತು ಇದು ನಿಮಗೆ ಆಹಾರದಿಂದಷ್ಟೇ ಮಾಡಲಿಕ್ಕೆ ಸಾಧ್ಯ ಆಗೋದ್ರಿಂದ ಅದನ್ನು ನೀವು ಮಾಡಿಕೊಳ್ಳೇಬೇಕಾಗುತ್ತೆ. ಈ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಂಡ್ರೆ, ಈಗಾಗಲೇ ನಾನು ಏನೇನು ವಿಚಾರವನ್ನು ಮಾತಾಡಿದೆ, ಇದಿಷ್ಟು ಸಿಂಪ್ಟಮ್ಸ್ಗಳನ್ನ ಕಾಣಿಸ್ಕೊಂಡ್ರೆ ನೀವು ರಿಲೇಟ್ ಮಾಡಿಕೊಂಡು ಅದಕ್ಕೆ ಬೇಕಾದ ಹಾಗೆ ನೀವು ನಿಮ್ಮ ಏನು ಆಹಾರ ಕ್ರಮವನ್ನು ಬದಲು ಮಾಡ್ಕೊಳ್ಳಿ, ಅಥವಾ ಡಾಕ್ಟರ್ನ ನೋಡಲೇಬೇಕಾದ ಸಂದರ್ಭ ಇದ್ದರೆ ಡಾಕ್ಟರ್ನ ಹೋಗಿ ನೋಡಿ, ಇದರಿಂದ ಹೊರಗೆ ಬರಲಿಕ್ಕೆ ಏನು ಮಾಡಬೇಕು ಅದನ್ನ ಮಾಡಿ. ಯಾವುದೇ ಕಾರಣಕ್ಕೂ ಈ ಸಿಂಪ್ಟಮ್ಸ್ಗಳನ್ನು ಕಡೆಗಣಿಸಬೇಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. Thank you.